ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ನಮ್ಮ ಸಬ್ಸ್ಕ್ರೈಬ್ ಮಾಡಿರೋ ಎಲ್ಲ ಗ್ರಾಹಕರಿಗೂ ಒಂದು ಗುಡ್ ನ್ಯೂಸ್ ಕೊಡ್ತೀನಿ. ಅದಾದಮೇಲೆ ಹಾಗೆ ಕಾಮೆಂಟ್ ಮಾಡ್ತಿರೋರು ಕೂಡ ನಾನು ಅವ್ರಿಗೂ ಉತ್ತರ ಕೊಡುವಂಥ ಕೆಲಸ ಮಾಡ್ತೀನಿ. ತುಂಬ ಕಾಮೆಂಟ್ ಮಾಡ್ತಾಯಿದ್ದೀರಿ, ಕೆಲವೊಂದು ಕಾಮೆಂಟು ಮನಸ್ಸಿಗೆ ಸ್ವಲ್ಪ ಬೇಜಾರಾಗೋ ಥರ ಕೂಡ ಮಾಡ್ತೀರಿ. ನನಗೆ ಈ ವಿಡಿಯೋ ಮಾಡೋಕ್ಕೆ ನನಗೆ ಪ್ರೇರಣೆ ಗಾಯ್ಸ್ ಗ್ಲಿಟ್ಸ್ ಯೂಟ್ಯೂಬ್ ಚಾನಲ್ ಗಾಯತ್ರಿ ಮೇಡಮ್ ಅವರು. ನಾನು ಯೂಟ್ಯೂಬ್ ಮಾಡ್ಬೇಕಾದ್ರೆ ಅಂದ್ಕೊಂಡಿದ್ದೆ ತುಂಬ ಈಸಿ ಏನೋ, ಬರೀ ವಿಡಿಯೋ ಮಾಡಿ ಹಾಕ್ಬಿಟ್ರೆ ಆಯಿತು, ಅದೆಷ್ಟು ಕಷ್ಟ ಅಂತ ಅಂದ್ಕೊಳ್ತಿದ್ದೆ. ಬಟ್ ಆದರೆ ಇದಾದಮೇಲೆ ಬರ್ತಿರುವಂಥ ಮೆಸೇಜ್ಗಳನ್ನೆಲ್ಲ ನಾನು ನೋಡ್ತಾ ಇದ್ದರೆ ಎಲ್ಲದಕ್ಕೂ ಉತ್ತರ ಕೊಡಬೇಕಲ್ವಾ, ಇದನ್ನು ಸ್ವಲ್ಪ ಕಷ್ಟನೇ ಅಲ್ವಾ ಇದನ್ನು ಮ್ಯಾನೇಜ್ ಮಾಡೋದಂತ. ಇಷ್ಟು ವರ್ಷ ತಯಾರು ಮಾಡ್ಕೊಂಡು ರೇಷ್ಮೆ ಸೀರೆ ತಯಾರು ಮಾಡ್ಕೊಂಡು ಬಂದೆ, ಬಟ್ ಆದರೆ ಮಾರಾಟ ಮಾಡೋದು ತುಂಬ ಕಷ್ಟ ಅಂತ ಇವಾಗ ಅನಿಸುತ್ತೆ ನನಗೆ. ಸರಿ, ನಾನು ನಿಮಗೋಸ್ಕರನೇ ನೀವಿಷ್ಟು ಕಮೆಂಟಲ್ಲಿ ಅವೆಲ್ಲ ಪ್ರತಿ ಸರಿ ನನಗೆ ಹೇಳ್ತಾ ಇದ್ದೀರಿ, ಯಾಕೆ ನೀವು ಪ್ರೈಸ್ ಮಾಡಲ್ಲ, ಪ್ರೈಸ್ ಹೇಳಿಲ್ಲ ಅಂದರೆ ನಾವು ಹೆಂಗೆ ಪರ್ಚೇಸ್ ಮಾಡೋದು ಅಂತ. ನಾವು ಪ್ರೈಸ್ ಹೇಳೋದಿಲ್ಲ, ವ್ಯಾಟ್ಸಪ್ ಮೆಸೇಜ್ ಮಾಡಿದ್ರೆ ನಾವು ನಿಮಗೆ ರಿಪ್ಲೈ ಕೊಡ್ತೀವಿ, ಹಿಂದೆನೇ ರಿಪ್ಲೈ ಕೊಡ್ತೀನಿ ಅಂತ ಭಾಳಷ್ಟು ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ. ಈಗ ನಾನು ಅದಕ್ಕೋಸ್ಕರ ನಾನು ನಿಮ್ಗೊಂದು ಒಂದು ಬಿಗ್ ಆಫರ್ ತೊಗೊಂಡ್ಬಂದಿದ್ದೀನಿ. ಏನು ಅಂತಂದರೆ, ನೀವು ನೋಡಿ ನಮ್ಮ ವ್ಯಾಟ್ಸಪ್ಗೆ ಯಾರ್ಯಾರು ಮೆಸೇಜ್ ಮಾಡಿ ರೇಟ್ ಕೇಳ್ತಾರೋ ಇವ್ರಿಗೆಲ್ಲರಿಗೂ ನಾವು ಪ್ರತಿ ವಾರ ಶನಿವಾರ 7 ಗಂಟೆಗೆ ನಾನು ಲೈವ್ ಬರ್ತೀನಿ ಯೂಟ್ಯೂಬಲ್ಲಿ. ಪ್ರತಿ ಶನಿವಾರ 7 ಗಂಟೆಗೆ ಲೈವ್ ಬರ್ತೀನಿ. ಯಾರ್ಯಾರು ನನಗೆ ಫೋನ್ ಮಾಡಿ ರೇಟ್ ಕೇಳಿದಾರೋ ಅಂಥದ್ರಲ್ಲಿ ಒಂದು ನಂಬರ್ನ ಚೀಟಿನಲ್ಲಿ ಬರೆದು ಅಂಥದ್ರಲ್ಲಿ ಒಂದು ನಂಬರ್ನ ತೆಗೆದು ಅವ್ರಿಗೆ ಫೋನ್ ಮಾಡಿ ಪ್ರತಿ ವಾರನೂ ಒಂದು 5,000 ರೂಪಾಯಿ ಬೆಲೆ ಬಾಳುವ ರೇಷ್ಮೆ ಸೀರೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಯಾಕೆ ಅಂದರೆ ನೀವು ನಮಗೋಸ್ಕರ ಸಮಯ ಕೊಟ್ಟು ನೀವು ವಿಡಿಯೋ ನೋಡಿ ನಮಗೆ ಮೆಸೇಜ್ ಮಾಡ್ತಾ ಇದ್ದೀರಿ, ನಿಮ್ಮ ಸಮಯನ ನಮಗೋಸ್ಕರ ಕೊಡ್ತಾ ಇದ್ದೀರಿ, ನಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ. ಹಾಗಾಗಿ ನಿಮಗೋಸ್ಕರ ನೀವು ಮೆಸೇಜ್ ಮಾಡಿರೋದಕ್ಕೋಸ್ಕರ ನಾವು ನಿಮಗೆ ಈ ಬಿಗ್ ಆಫರ್ ಮಾಡಿ ಕೊಡ್ತಾ ಇದ್ದೀವಿ. ನಮ್ಮ ಸಣ್ಣ ಗಿಫ್ಟು ಅಂತ ತಿಳ್ಕೊಳ್ಳಿ. ನೀವು ಎಷ್ಟು ಜನ ನಮಗೆ ರಿಪ್ಲೈ ಮಾಡಿ ರೇಟ್ ಎಷ್ಟು ಅಂತ ವ್ಯಾಟ್ಸಪ್ಪಲ್ಲಿ ಕೇಳಿದ್ರು, ಇಷ್ಟು ನಂಬರ್ನ ನಾವು ಬರೆದಿಟ್ಕೊಂಡು ಶನಿವಾರ 7 ಗಂಟೆಗೆ ನಾವು ಲೈವ್ ಬಂದಾಗ ನೀವು ಮಾಡಿರುವಂಥ ಕಾಮೆಂಟ್ಗಳಿಗೆ ರಿಪ್ಲೈ ಮಾಡಿ, ಮತ್ತು ಅದಾದಮೇಲೆ ಆ ಚೀಟಿನ ತೆಗೆದು ಆ ಚೀಟಿಯಲ್ಲಿರುವಂಥ ನಂಬರ್ನ ಸೆಲೆಕ್ಟ್ ಮಾಡಿ ಆ ನಂಬರ್ ಇರೋರಿಗೆ ನಾವು ಒಂದು 5,000 ರೂಪಾಯಿ ಬೆಲೆ ಬಾಳುವ ರೇಷ್ಮೆ ಸೀರೆನ ಪ್ರತಿ ವಾರನೂ ನಮ್ಮ ಸಬ್ಸ್ಕ್ರೈಬರ್ಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈಗಾದರೂ ಅರ್ಥ ಮಾಡ್ಕೊಳ್ಳಿ, ನಾನು ಯಾಕೆ ಇಷ್ಟು ನಿಮಗೆ ಹೇಳಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಅಂತ. ಅದನ್ನೇ ನಾನು ಈಗ ಮತ್ತೆ ನಿಮಗೆ ಆ ಸೀರೆ ತೋರಿಸ್ತೀನಿ ನೋಡಿ. ಈಗ ಇಲ್ಲಿ ಒಂದು ಸೀರೆ ತೋರಿಸ್ತೀನಿ, ಸುಮ್ಮನೆ ನಿಮ್ಗೆ ಅರ್ಥ ಆಗಲಿ ಅಂತ ನಾನು ಒಂದು ಸೀರೆ ಇಟ್ಕೊಂಡಿದ್ದೀನಿ ಕೈಯಲ್ಲಿ. ಈಗ ಈ ಸೀರೆ ನೋಡಿ, ಈ ಸೀರೆ ನಮ್ಮ ಹತ್ರ ಬಂದ್ಬಿಟ್ಟು 2 ಗ್ರಾಮ್ ಗೋಲ್ಡಲ್ಲಿ ಮಾಡಿದ್ದೀವಿ. ಈ ಸೀರೆನಲ್ಲಿ ಪ್ರತಿ ವರ್ಷವೂ ನಮ್ಮ ಹತ್ರ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ನೇಕಾರ ಒಂದು 45ರಿಂದ 50 ಸೀರೆ ತಯಾರಾಗುತ್ತೆ. ಅಂದರೆ ವೀವರ್ ಚೆನ್ನಾಗಿ ಕೆಲಸ ಮಾಡಿದ್ರೆ ಈ 40ರಿಂದ 50 ಸೀರೆನ ಒಂದೇ ಜಾಗದಲ್ಲಿ ಇಟ್ಟು ಮಾರೋದು ತುಂಬ ಕಷ್ಟ. ಈಗ ಏನು ಮಾಡಿರ್ತೀವಿ ಅಂದರೆ, ಈ ಸೀರೆನಲ್ಲಿ ಏನು ಮಾಡಿರ್ತಾರೆ, ಬೇರೆ ಅಂಗಡಿಯವರು ನಮ್ಮ ಹತ್ರ ಸೀರೆ ಪರ್ಚೇಸ್ ಮಾಡಿರ್ತಾರೆ. ಈ ಸೀರೆ ಪರ್ಚೇಸ್ ಮಾಡಿದಾಗ ಇದ್ರ ಮೇಲೆ ಲೇಬಲ್ ಅಂತ ಅವ್ರು ಒಂದು ರೇಟ್ ಹಾಕ್ಕೊಂಡಿರ್ತಾರೆ. ನೀವು ಹೇಳ್ತೀರಿ, ಸರ್ ನೀವು ಮಾರೋ ರೇಟ್ ಹೇಳ್ಬಿಡಿ, ರೇಟ್ ಹೇಳ್ಬಿಡಿ ಅಂತ. ರೇಟ್ ಹೇಳ್ಬಿಟ್ರೆ ಈಗ ಈ ಸೀರೆ ಅವ್ರು ಮಾರೋರು ಹೆಂಗೆ ಈ ಸೀರೆನ ಮತ್ತೆ ನಮ್ಮ ಹತ್ರ ಪರ್ಚೇಸ್ ಹೆಂಗೆ ಬರ್ತಾರೆ ಅವರು? ಆ ಆ ಬಿಸ್ನೆಸ್ಸೇ ನಿಂತು ಬಿಡುತ್ತೆ. ನಾವು ಇವತ್ತು ಅಂಗಡಿಗಳಿಗೆ ಸಪ್ಲೈ ಮಾಡ್ತಿದ್ದೀವಲ್ಲ, ಆ ವ್ಯಾಪಾರನೇ ನಿಂತು ಬಿಡುತ್ತೆ. ಇದನ್ನು 2 ಗ್ರಾಮ್ ಗೋಲ್ಡಲ್ಲಿ ಮಾಡಿದ್ದೀವಿ. ಇದೇ ಸೀರೆನ ಟೆಸ್ಟೆಡ್ ಜರಿನಲ್ಲಿ, ಅಂದರೆ ನಾರ್ಮಲ್ ಜರಿನಲ್ಲಿ ಸೀರೆ ತಯಾರು ಮಾಡಿಸಿ ಅದಕ್ಕೆ ಜಾಸ್ತಿ ರೇಟ್ ಲೇಬಲ್ ಹಾಕ್ಕೊಂಡು ಇದನ್ನು 1 ಗ್ರಾಮ್ 2 ಗ್ರಾಮ್ ಅಂತ ಮಾರ್ತಾ ಇರ್ತಾರೆ. ಈಗ ನಾನು ಎಲ್ಲದನ್ನು ಹೇಳ್ತಾ ಹೋಗ್ತಾ ಇದ್ದರೆ ಅವಾಗ ಏನಾಗುತ್ತೆ ಅಂತಂದರೆ, ಅವ್ರ ಅಂಗಡಿಯವರೆಲ್ಲ ನೋಡಪ್ಪ, ನೀನು ವೀಡಿಯೋದಲ್ಲಿ ಆ ಸೀರೆನ ಪೂರ್ತಿ ತೋರಿಸ್ಬಿಟ್ಟಿದ್ಯಾ, ಅದ್ರ ರೇಟ್ ಎಲ್ಲ ಹೇಳ್ಬಿಟ್ಟಿದ್ಯಾ, ನಾವು ಹೆಂಗೆ ನಿನ್ನ ಹತ್ರ ತೊಗೊಂಡು ಮಾರೋದು ಅಂತ. ಆಗ ನನ್ನನ್ನು ನಂಬ್ಕೊಂಡಿರುವಂಥ ತುಂಬ ನೈಕಾರರಿದ್ದಾರೆ. ಈ ನೈಕಾರರಿಗೆಲ್ಲ ನಾನು ಏನಂತ ಉತ್ತರ ಕೊಡೋದು? ಆ ನೈಕಾರ್ಗೆಲ್ಲ ಕೆಲಸ ಕೊಡಬೇಕಲ್ವಾ? ಈಗ ನನ್ನನ್ನು ನಂಬ್ಕೊಂಡಿರುವಂಥ ಅಷ್ಟು ಕುಟುಂಬದವರು ನಮ್ಮ ನಂಬ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಆ ಕೆಲಸ ಮಾಡುವಂಥ ನೈಕಾರ ಕುಟುಂಬಗಳಿಗೆ ಕೆಲಸ ಕೊಡುವಂಥದ್ದಾಗಬೇಕು. ಒಂದು ವರ್ಷ ಕೂಡ ಅವ್ರಿಗೆ ಇಲ್ಲ ಈ ತಿಂಗಳು ಕೆಲಸ ಬೇಡ, ನೀವು ಕೆಲಸ ನಿಮ್ಗೆ ರಜಾ ಇರುತ್ತೆ, ಈಗ ಮಾಡಬೇಡಿ ಅಂತ ಹೇಳೋಕ್ಕಾಗಲ್ಲ. ನಾನು ತಯಾರಾಗಿರೋ ಸೀರೆಗಳನ್ನ ಸೇಲ್ ಮಾಡಬೇಕು, ಮಾರಬೇಕು. ಎಲ್ಲರನ್ನೂ ನಾನು ಇದು ಬರೀ ನಾನು ರಿಟೇಲ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಹಾಗಾಗ್ಬಿಟ್ಟು ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ತೀನಿ ಅಂತ ನಾನು ಅಂದ್ಕೊಳ್ತೀನಿ. ಪ್ಲೀಸ್ ಇನ್ಮೇಲೆ ಯಾರೂ ಕೂಡ ಪ್ರೈಸ್ ಯಾಕೆ ಮೆನ್ಷನ್ ಮಾಡಿಲ್ಲ ಅಂತ ನೀವು ಮೆಸೇಜ್ ಮಾಡಬೇಡಿ. ನಮ್ಮ ವಾಟ್ಸಪ್ಗೆ ನೀವು ಅದೇ ಸೀರೆನ ಸ್ಕ್ರೀನ್ಶಾಟ್ ಮಾಡಿ, ನಾವು ನಿಮ್ಗೆ ಹಿಂದೆನೇ ರಿಪ್ಲೈ ಮಾಡ್ತೀವಿ. ನೀವು ರಿಪ್ಲೈ ಮಾಡಿದ ತಕ್ಷಣ ನಮ್ಮ ಹತ್ರನೇ ತೊಗೋಬೇಕು ಅಂತಲೂ ನಾನು ಯಾವಾಗಲೂ ಕೇಳೋದಿಲ್ಲ. ನೀವು ಆ ಸ್ಕ್ರೀನ್ಶಾಟ್ ಮಾಡಿರೋ ಫೋಟೋನ ಬೇರೆ ಅಂಗಡಿಗೂ ತೋರಿಸಿ, ಅಲ್ಲಿ ಏನು ರೇಟ್ ಇದೆ ಅಂತ ಕೇಳಿ, ಎಲ್ಲಿ ಕಡಿಮೆ ಅನಿಸುತ್ತೋ ಅಲ್ಲೇ ತೊಗೊಳ್ಳೋವಂಥ ಪ್ರಯತ್ನ ಮಾಡಿ. ನೀವು ನನಗಿರೋ ಉದ್ದೇಶ ಏನಂದರೆ, ನಮ್ಮಿಂದ ಇನ್ನೊಬ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ಬಿಟ್ಟರೆ ಬೇರೆ ಏನಿಲ್ಲ. ಇನ್ಮೇಲೆ ನಾನು ನಿಮ್ಗೆ ಏನು ಹೇಳ್ತಿದ್ದೀನಿ ಅಂದರೆ, ವಾಟ್ಸಪ್ಗೆ ಯಾರ್ಯಾರು ಮೆಸೇಜ್ ಮಾಡಿದ್ರು ಎಲ್ಲ ನಂಬರ್ನ, ಪ್ರತಿ ನಂಬರ್ನು ನಾವು ನೋಟ್ ಮಾಡಿಕೊಂಡು ಶನಿವಾರ 7ನೇ ತಾರೀಕು ನಾವು ಯೂಟ್ಯೂಬಲ್ಲಿ ಲೈವ್ ಬಂದಾಗ ಆ ಲೈವಲ್ಲಿ ಆ ಚೀಟಿನ ತೆಗೆಯುವಂಥ ಕೆಲಸ ಮಾಡಿ ಅವ್ರಿಗೆ 5,000 ರೂಪಾಯಿ ಬೆಲೆ ಬಾಳುವ ರೇಷ್ಮೆ ಸೀರೆ 100ಕ್ಕೆ 100 ನಾವು ಕೊಡುವಂಥ ಕೆಲಸ ಮಾಡ್ತೀವಿ. ಇನ್ನೊಂದು ಮಾತು ಹೇಳಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ನಾನು ಬಹಳ ವರ್ಷ ಕೆಲಸ ಮಾಡಿ ಸೀರೆ ತಯಾರು ಮಾಡಿಬಿಟ್ಟಿದ್ದೀನಿ. ಈಗ ವ್ಯಾಪಾರ ಮಾಡಿ ರಿಟೇಲ್ ಬಿಸ್ನೆಸ್ಸಲ್ಲಿ ನಿಮಗೆಲ್ಲ ಒಪ್ಸೋದಿದೆ ಅಲ್ವಾ, ತುಂಬ ಕಷ್ಟ ಅನಿಸುತ್ತೆ ನನಗೆ. ದಯವಿಟ್ಟು ಯಾರೂ ಬೇಜಾರಾಗಬೇಡಿ ನಮ್ಮ ವಿಡಿಯೋ ನೋಡೋರು. ಈಗ ನಮ್ಮಲ್ಲಿ ತಯಾರಾಗಿರೋ ಸೀರೆ ನಮ್ಮ ಮನೆಯಲ್ಲಿ ಇವತ್ತೇನು ತಯಾರಾಗಿದೆ, ಅದು ತಯಾರಾಗಿರೋದು ಬಂದಿದೆ, ಅದ್ರ ಫೋಲ್ಡಿಂಗ್ ಹೆಂಗಾಗ್ತಾ ಇದೆ, ಸೀರೆ ಮನೆಯಲ್ಲಿ ಈಗ ಹೊಸದಾಗಿ ಬಂದಿರೋ ಸೀರೆಗಳು ಹೆಂಗೆ ಚೆಕಿಂಗ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಹೇಳಿರೋದು ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬ್ರೈಡಲ್ ಸೀರೆ ತಯಾರಾಗಿದೆ, ಅದು ನಮ್ಮ ಮನೆಯಲ್ಲೇ ಆಗಿದೆ. ನಮ್ಮ ಮನೆಯವರು ಫೋಲ್ಡ್ ಮಾಡ್ತಾ ಇದ್ದಾರೆ. ಸೀರೆ ಹೇಗೆ ಯಾವ ಥರ ಇದೆ ಅಂತ ತೋರಿಸ್ತೀನಿ ಜಡ್ರಿ. ನೋಡ್ಬೋದು ನೀವು. ಇದು ಡಬಲ್ ಕಾರ್ಡ್ ಬ್ರೊಕೆಟು. ಹಾಂ ಮವ ಬಾ ಮವ. ನೋಡಿ, ಇನ್ನೊಂದು ಸೀರೆ ಕೂಡ ಬಂತು ಇವತ್ತು, ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ನಮ್ಮ ಮಾವನ್ ನೋಡಿರ್ಬೋದು ಒಂದು ವಿಡಿಯೋದಲ್ಲಿ ನೀವು, ಅವ್ರ ಬ್ಯಾಗಲ್ಲಿ 2 ಗ್ರಾಮ್ ಗೋಲ್ಡ್ದು ಬ್ರೊಕೆಟ್ ಸೀರೆ ಇರುತ್ತೆ, ಅದು ಕೂಡ ತಂದಿದ್ದಾರೆ, ಅದನ್ನು ತೋರಿಸ್ತೀನಿ. ನೋಡಿ, ನಿಮಗೆ ನೀವು ಹತ್ರದಿಂದ ನೋಡಿ, ಟರ್ನಿಂಗ್ ಬಾರ್ಡ್ರಲ್ಲಿ ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ ಅಂತಂದರೆ, ಇದು ನಮ್ಮಲ್ಲೇ ತಯಾರಾಗುತ್ತೆ ಸೀರೆ. ತುಂಬ ಸರಿ ನೀವು ನೋಡಿರ್ಬೋದು ನಮ್ಮಲ್ಲಿ ಸೀರೆ, ಈ ಸೀರೆನ ನಮ್ಮ ಹಿಂದ್ಗಡೆ ನಮ್ಮ ವೀಡಿಯೋಗಳು ನೋಡಿದವ್ರು ಇದ್ದರೆ ನೋಡಿ ಎಷ್ಟು ನೀಟಾಗಿ ಟರ್ನಿಂಗ್ ಆಗಿದೆ ಅಂದರೆ, ಈ ಬ್ರೊಕೇಟ್ ಎಲ್ಲ ನೀವು ಅಬ್ಸರ್ವ್ ಮಾಡಿ. ನೀವು ಈ ಚಿಕ್ಕದಾಗಿ ವೈಟಲ್ಲಿ ಹ್ಯಾಂಡ್ಲೂಮಲ್ಲಿ ನೀವೇನಾದರೂ ಕೇಳಿದ್ರೆ ಮುಂದೊಂದು ದಿನ ನಾನು ಇದ್ರದ್ದು ಇದು ಕೂಡ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ತುಂಬ ತುಂಬ ಇದರಲ್ಲಿದೆ ಸೀರೆ ಅದು. ಅಂದರೆ ನಿಮಗೆ ಈ ಸೀರೆಗಳನ್ನ ನಮ್ಮದ್ರಲ್ಲಿ ಇನ್ನೂ ನಮಗೆ ಅಷ್ಟೊಂದು ನೀಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಾ ಇಲ್ಲ. ತುಂಬ ದೊಡ್ಡ ಅಂಗಡಿಗಳಲ್ಲಾದರೆ ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದೇ ಸೀರೆ ಮೇಲೆ ಈ ಸೀರೆ ಯಾವ್ದು ಬಂದಿದೆ ಅಂತ ಸೀರೆ ಕೂಡ ನೋಡ್ಬಿಡೋಣ ಹಂಗೆ. ಆ ಸೀರೆ ನೋಡಿ, ಈ ಸೀರೆ ಬಂದಿದೆ, 2 ಗ್ರಾಮಲ್ಲಿ ತಯಾರಾಗಿರೋದು ನೋಡ್ಬೋದು ನೀವು. ಹತ್ರದಿಂದ ಬಾರ್ಡ್ರು, ಬ್ರೊಕೆಟು ಎಲ್ಲ ನೋಡ್ಬೋದು. ಹೆಂಗೆ ಚೆಕಿಂಗ್ ಆಗುತ್ತೆ ಅಂತ ಅದು ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ, ಈ ಸೀರೆ ನೋಡಿ, ಈ ಸೀರೆ ಈಗ ಚೆಕ್ ಮಾಡ್ತಾರೆ. ಇದ್ರ ಮೇಲೆ ನೋಡಿ, ಈ ಸೀರೆ ಮೇಲೆ ಚೆಕ್ ಮಾಡ್ತಾರೆ. ಈಗ ಬಂದಿರೋ ಸೀರೆ ಅದು. ಈ ಸೀರೆ ವಿಡಿಯೋ, ಈ ಸೀರೆದೊಂದು ಮಗ್ಗದ ಮೇಲೆ ನಯ್ಯ ಅಂತ ನಾನು ಒಂದು ವಿಡಿಯೋ ಮಾಡಿದ್ದೆ. ನಾನು ಹಿಂದ್ಗಡೆ ನೀವು ನೋಡಿದ್ರೆ, ನಮ್ಮ ವಿಡಿಯೋಗಳಲ್ಲಿ ನೋಡಿದ್ರೆ ಈ ಸೀರೆ ಮಗ್ಗದ ಮೇಲೆ ರೆಡಿ ಆಗೋದನ್ನು ಕೂಡ ನೋಡಿರ್ಬೋದು ನೀವು. ನೋಡಿ ಪಲ್ಲು ನೋಡಿ, ಪಲ್ಲು ಬಾರ್ಡ್ರ್ ನೋಡಿ, ಗೋಲ್ಡ್ ಮಿಕ್ಸ್ ಇರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದರೆ ನೋಡಿ. ಈಗ ಅದಂಗೆ ನಿಮಗೆ ಈ ಸೀರೆ ಹೆಂಗೆ ಚೆಕಿಂಗ್ ಆಗುತ್ತೆ ಅಂತ ತೋರಿಸ್ತಾರೆ. ಸೀರೆ ಎಂಡಿಂಗ್ ಅದು ನೋಡ್ಬೋದು, ಸೀರೆ ಯಾವ ಥರ ಬಂದಿದೆ ಅಂತ. ಬ್ರೊಕೆಟ್ ನೋಡ್ಬೋದು, ಎಷ್ಟು ಚಿಕ್ಕ ಬ್ರೊಕೆಟು ನಿಮಗೆ ಕಾಂಟ್ರಾಸ್ಟಲ್ಲಿ ಮಾಡಿರೋದು ಸೀರೆ. ತುಂಬ ಬ್ಲೌಸ್ ನೋಡ್ಬೋದು, ಬ್ಲೌಸ್ ಹೆಂಗಿದೆ ಅಂತ ಬ್ಲೌಸ್ ಕೂಡ ನೀವು ನೋಡ್ಬೋದು ಇದರಲ್ಲಿ. ನೋಡಿ, ಬ್ಲೌಸ್ ಅದು. ಈ ಥರ ಹ್ಯಾಂಡ್ಲೂಮಲ್ಲಿ ಸೀರೆ ತಯಾರಾಗಿ ನೋಡಿ, ಈ ಸೀರೆ ತಯಾರಾಗಿ ಬರೋದಕ್ಕೆ 15 ದಿವಸ ಆಗ್ಬಿಟ್ಟಿದೆ. ಇಷ್ಟೊಂದು ಬ್ರ್ಯಾಂಡೆಡ್ ಸ್ಯಾರಿ ಒಂಥರ ಇದು. ನಾನು ಹೆಂಗೆ ಹೇಳಬೇಕು ಅಂತಂದರೆ ನಿಮಗೆ ಸೀರೆ ತುಂಬ ಅಚ್ಚುಕಟ್ಟಾಗಿದೆ. ಸೀರೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಸೀರೆ. ಈ ಥರ ಸೀರೆಗಳೆಲ್ಲ ನಮ್ಮಲ್ಲಿ ತಯಾರು ಮಾಡ್ತೀವಿ. ನಮ್ಮ ಬೆಂಗಳೂರು ಶಾಪಲ್ಲಿ ನೋಡ್ಬೋದು ನೀವು. ಈಗ ಈ ಸೀರೆ ಇಲ್ಲಿ ಬಂದಿದೆ. ಈ ಸೀರೆ ಇನ್ನು ಶುಕ್ರವಾರ ಬೆಂಗಳೂರು ಅಂಗಡಿಗೆ ಸೇರುತ್ತೆ ಈ ಸೀರೆ. ಇಲ್ಲಿ ಬಂದಿರೋ ಸೀರೆ ಮತ್ತೆ ನೀವು ಇದನ್ನು ಬೆಂಗಳೂರು ಅಂಗಡಿಯಲ್ಲಿ ನೋಡಬೇಕು ಅಂತಂದರೆ ಶುಕ್ರವಾರ ನೋಡ್ಬೋದು ಇದನ್ನು. ಈಗ ಚೆಕಿಂಗ್ ಆಯ್ತು, ಮತ್ತೊಂದು ಸರಿ ಅದೇ ಸೀರೆನ ನಿಮ್ಗೆ ತೋರಿಸ್ತಾರೆ. ನೋಡಿ ಯಾವ ರೀತಿ ಎರಡೂ ಕಡೆ ಟರ್ನಿಂಗ್ ಆಗಿದೆ. ಎರಡೂ ಕಡೆ ಟರ್ನ್, ರೆಡ್ಡು ಗ್ರೀನು ಟರ್ನಿಂಗಲ್ಲಿ ಕೊಟ್ಟಿದ್ದೀವಿ. ಇದಿಷ್ಟು ಟರ್ನ್ ಮಾಡಿರೋದು, ಹ್ಯಾಂಡ್ ಟರ್ನ್ ಮಾಡಿರೋದು. ಯಾವುದೇ ರೀತಿ ಕಟಿಂಗ್ ಇರಲ್ಲ. ನೀವು ಹಿಂದ್ಗಡೆ ಬ್ಯಾಕ್ ಸೈಡ್ ನೋಡಿದ್ರೆ ಇದು ಯಾವುದು ಕಟಿಂಗ್ ಇರಲ್ಲ, ಯಾವುದು ಕಟಿಂಗ್ ಇರಲ್ಲ, ಎಲ್ಲ ಹ್ಯಾಂಡ್ ಟರ್ನ್ ಮಾಡಿರೋದು. ಎಷ್ಟು ಚೆನ್ನಾಗಿದೆ ಅಂತಂದರೆ ಸೀರೆ ನೋಡಿ. ಇಲ್ಲಿಗೆ ಇದು ಪಲ್ಲು ಬಂತು. ಪಲ್ಲು ನೋಡಿ, ಪಲ್ಲು ನೋಡ್ಬೋದು ನೀವು. ಹತ್ರದಿಂದ ತೋರಿಸ್ತೀನಿ ನಿಮಗೆ ಪಲ್ಲು ಎಷ್ಟು ಅಚ್ಚುಕಟ್ಟಾಗಿದೆ ಅಂತ. ಪಲ್ಲುನ ತುಂಬ ನೀಟಾಗಿದೆ ಪಲ್ಲು. ಗ್ರಾಂಡ್ ಪಲ್ಲು ಕೊಟ್ಟಿದ್ದೀವಿ, ಟಿಶ್ಯೂ ಪಲ್ಲು ಥರ ನಿಮಗೆ. ನಮ್ಮ ಮಿಸ್ಸಸ್ಸು ನಾನು ಮಾಡೋ ಪ್ರತಿ ಕೆಲಸದಲ್ಲೂ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇರ್ತಾರೆ. ನಾನು ಒಂದಿನ ಒಂದು ವಿಡಿಯೋದಲ್ಲೇ ಹೇಳ್ಬೋದು ನಮ್ಮ ಮಿಸ್ಸಸ್ ಬಗ್ಗೆ ನಿಮಗೆ, ನಾನು ಯಾವ ರೀತಿ ಇದ್ದೆ, ನನ್ನನ್ನು ಎಷ್ಟು ಇಲ್ಲಿವರೆಗೂ ತಿದ್ದಿದ್ದಾಳೆ ನಮ್ಮ ಮನೆಯವರು ಅಂತ.
ಆಗ್ತಾ ಇದೆ, ಫೋಲ್ಡಿಂಗ್ ಕೆಲಸ ಮುಗಿತಾ ಇದೆ. ಇವತ್ತು ಮಾತ್ರ ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗೋರಿಗೆ, ಯಾಕೆ ಸಬ್ಸ್ಕ್ರೈಬ್ ಆದರೆ ನಿಮ್ಗೆ ಕೂಡ ಒಂದು ಒಳ್ಳೆ ಗುಡ್ ನ್ಯೂಸ್ನ ಹೇಳ್ತೀವಿ ನಾವು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನೈಕಾರರ ಕೆಲಸ, ನಾವು ಹೊಸದಾಗೆ ಬೆಂಗಳೂರಲ್ಲಿ ಶಾಪ್ ಓಪನ್ ಮಾಡಿರೋದ್ರಿಂದ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನಮ್ಗೆ ಕೂಡ ತುಂಬ ಅನುಕೂಲ. ಬಟ್ ನೈಕಾರರು ನಾವು ರೇಷ್ಮೆ ಸೀರೆ ತಯಾರು ಮಾಡೋರು. ಅಲ್ಲಿವರೆಗೂ ಬಂದು ನಾವು ಬೆಂಗಳೂರಲ್ಲಿ ಶಾಪ್ ಮಾಡಿದ್ರೆ ತುಂಬ ಪ್ರೋತ್ಸಾಹಿಸಿದ್ರಿ ನೀವು. ನಮ್ಮ ಹತ್ರ ಬಂದು ಹೇಳಿದಿರಿ, ಯಾವ ಥರ ಸೀರೆ ಬೇಕು ನಿಮಗೆ, ಯಾವ ಥರ ಇರಬೇಕು ಅನ್ನೋದನ್ನು ಕೂಡ ಹೇಳ್ಕೊಟ್ಟು ಹೇಳಿದಿರಿ ನೀವೆಲ್ಲ. ಅಷ್ಟೊಂದು ಸಪೋರ್ಟ್ ಮಾಡಿದಿರಿ ನೀವು. ಇದೆಲ್ಲ 2 ಗ್ರಾಮ್ ಗೋಲ್ಡಲ್ಲಿ ಮಾಡಿರೋ ಸೀರೆ. ಅಷ್ಟು ಚೆನ್ನಾಗಿದೆ. ನೀವು ನೋಡ್ಬೋದು, ತುಂಬ ಹತ್ರದಿಂದ ನೋಡ್ಬೋದು, ತುಂಬ ನೀಟಾಗಿರುತ್ತೆ. ನಿಮಗೆ ಈ ಸೀರೆ ಎಲ್ಲ ಸಿಗುತ್ತೆ. ಇದೆಲ್ಲ 2 ಡೇಸ್ ಬಿಟ್ಟು ನಿಮಗೆ ಬೆಂಗಳೂರಲ್ಲಿ ಸಿಗುತ್ತೆ. ಇಲ್ಲ ಮೊಳಕಾಲ್ಮೂರು ಬಂದವ್ರು ಮೊಳಕಾಲ್ಮೂರಲ್ಲೂ ಇರುತ್ತೆ. ಮತ್ತು ಕರ್ನಾಟಕದ ಪೂರ್ತಿ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಎಲ್ಲಿಂದ ಎಲ್ಲಿವರೆಗೂ ಸಬ್ಸ್ಕ್ರೈಬರ್ ಇದ್ದಾರೆ. ಕಾರವಾರದಿಂದ ಕೂಡ ನಮಗೆ ಫೋನ್ ಬರುತ್ತೆ, ಮಂಗಳೂರಿಂದ ಬರುತ್ತೆ, ಚಿಕ್ಕಮಗಳೂರು, ಸಾಗರ, ದಾವಣಗೆರೆ, ಬಳ್ಳಾರಿ, ಎಲ್ಲಿಂದ ತುಂಬ ಗುಲ್ಬರ್ಗದಿಂದ ಮಾಡಿದ್ದಾರೆ, ಬಾಗಲಕೋಟೆಯಿಂದ ಮಾಡಿದ್ದಾರೆ, ಮೈಸೂರಿಂದ ಕಸ್ಟಮರ್, ಎಷ್ಟು ಕಸ್ಟಮರ್ ಇದ್ದಾರೆ ಮೈಸೂರಲ್ಲಿ. ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ನಮ್ಮಿಂದ ಒಂದು ಬಿಗ್ ಆಫರ್. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಆಗಿ, ನಿಮ್ಗೆ ಗೊತ್ತಿರೋ ಅಂಥ ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಸಬ್ಸ್ಕ್ರೈಬ್ ಆಗೋಕ್ಕೆ. ಈ ಅವಕಾಶನ ನೀವು ಬಳಸ್ಕೊಳ್ತೀರಂತ ಅಂತ ತಿಳ್ಕೊಳ್ತೀನಿ. ರೇಟು ಇನ್ನು ಮುಂದೆ ಕೂಡ ನಾವು ರೇಟ್ ಮೆನ್ಷನ್ ಮಾಡಲ್ಲ. ನಾವು ಹೇಳ್ದೇ ಇರೋ ರೇಟ್ನ ನೀವು ವಾಟ್ಸಪ್ಪಲ್ಲಿ ನಾವು ಮೆಸೇಜ್ ಮಾಡಿ ತಿಳ್ಕೊಂಡಿರೋ ರೇಟ್ನ ಇದನ್ನು ಶನಿವಾರ ನಾವು ಲೈವ್ ಬಂದಾಗ ಅದು ಆ ಸೀರೆ ಬೆಲೆನ ತಿಳಿಸೋವಂಥ ಕೆಲಸ ಮಾಡಿ. ನಿಮಗೆ ನಾವು 5,000 ರೂಪಾಯಿ ಬೆಲೆ ಬಾಳುವ ರೇಷ್ಮೆ ಸೀರೆನ ಕೊಡುಗೆ ನಿಮಗೆ ಗಿಫ್ಟಾಗಿ ನಾವು ಅದನ್ನು ಕೊಡ್ತೀವಿ.